ಒಂದ್ ಕಡೆ ಕಾಂಗ್ರೆಸ್ನಲ್ಲಿ ಬಣ ರಾಜಕೀಯಕ್ಕೆ ಕೂಲಿ ಸ್ಟಾಪ್ ಇಡುವಂತಹ ಕೆಲಸವನ್ನ ಕಾಂಗ್ರೆಸ್ನ ಹೈಕಮಾಂಡ್ ಮಾಡಿದ್ರೆ, ಮತ್ತೊಂದು ಕಡೆ ಬಿಜೆಪಿಯಲ್ಲಿ BY Vijayendra versus Yatnal ಬಣ ಸಾಕಷ್ಟು ಬಹಿರಂಗ ಹೇಳಿಕೆ ಕೊಡುವಂತಹ ಕೆಲಸವನ್ನ ಮಾಡ್ಕೊಳ್ತಾ ಬರ್ತಾ ಇದ್ರು. ರಾಜ್ಯಾಧ್ಯಕ್ಷರ ಸ್ಥಾನದಿಂದ BY Vijayendra ಅವರನ್ನ ಕೆಳಗಿಳಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ yatnal ಬಣ ಸಾಕಷ್ಟು ಹೋರಾಟವನ್ನ ಮಾಡ್ಕೊಳ್ತಾ ಬಂತು. ಅಂದ್ರೆ ಬಹಿರಂಗವಾಗಿ ಹೇಳಿಕೆ ಕೊಡುವ ಕೆಲಸವನ್ನ ಮಾಡ್ಕೊಳ್ತಾ ಬರ್ತು. ಈಗ ಅದಕ್ಕೆಲ್ಲದಕ್ಕೂ ಬ್ರೇಕ್ ಬಿದ್ದಂತೆ ಕಾಣಿಸ್ತಾ ಇದೆ. ಹೈಕಮಾಂಡ್ ಕೊಟ್ಟಂತಹ ಒಂದೇ ಒಂದು ಎಚ್ಚರಿಕೆಗೆ yatnal ಬಣ ಫುಲ್ ಸೈಲೆಂಟ್ ಆಗಿದೆ. yatnal ಟೀಮ್ ಮಟ್ಟವನ್ನ ಹಾಕಿದ್ರ ವಿಜಯೇಂದ್ರ. ಹಾಗಾದ್ರೆ ಕೇಂದ್ರ ಶಿಸ್ತು ಸಮಿತಿ ನೋಟಿಸ್ಗೆ yatnal ಥಂಡ ಹೊಡೆದಿದ್ದಾರೆ. ರಾಜ್ಯಾಧ್ಯಕ್ಷ ಚುನಾವಣಾ ರೇಸ್ನಿಂದ ಹಿಂದೆ ಸರಿದಿದ್ದಾರೆ ರೆಬಲ್ಸ್. ವರಿಷ್ಠರ ರೆಡ್ ಸಿಗ್ನಲ್, ಇತ್ತ ತಟಸ್ಥ ಬಣದಿಂದಲೂ ಅಸಹಕಾರ. ಬಿಜೆಪಿಯಲ್ಲಿ ಒಂಟಿಯಾಗಿದ್ದಾರೆ ಶಾಸಕ yatnal ಟೀಮ್. ರಾಜ್ಯಾಧ್ಯಕ್ಷ ಆಯ್ಕೆ ಸಂದರ್ಭದಲ್ಲಿ ನಾಮಪತ್ರ ಸಲ್ಲಿಕೆಯಿಂದ ದೂರ ಉಳಿದುಕೊಂಡಿದ್ದಾರೆ. ಹೈಕಮಾಂಡ್ ಏಟಿಗೆ yatnal ಟೀಮ್ ಗಪ್ ಚುಪ್ಪಾಗಿದೆ. ಸಿಕ್ಕಾಪಟ್ಟೆ ಸದ್ದು ಮಾಡಿ ಸೈಲೆಂಟ್ ಆದ್ರ ರೆಬಲ್ಸ್ ಅನ್ನುವಂತಹ ಪ್ರಶ್ನೆಗಳು. ನೋಡಿ, ಇದೇನು ಹೊಸದೇನಲ್ಲ yatnal ಅವರಿಗೆ. ಬಹಳ ಸಾರಿ ಈ ರೀತಿಯಾದಂತಹ ಘಟನೆಗಳು ಕೂಡ ಜರುಗಿರುವಂತದ್ದು. ಯತ್ನಾಳ್ಗೆ ಸಾಕಷ್ಟು ಬಾರಿ ನೋಟಿಸ್ ಅನ್ನ ಕೊಟ್ಟಂತಹ ಸಂದರ್ಭದಲ್ಲೂ ಕೂಡ ಅವರು ಉತ್ತರ ಕೊಡುವ ಕೆಲಸಗಳನ್ನ ಕೂಡ ಮಾಡ್ಕೊಳ್ತಾ ಬರ್ತಾ ಇದ್ರು. ಈ ಬಾರಿಯೂ ಕೂಡ ಎರಡೆರಡು ನೋಟಿಸ್ ಅನ್ನ ಕೂಡ ಯತ್ನಾಳ್ಗೆ ನೀಡಲಾಗಿತ್ತು. yatnal ರವರು ನೋಟಿಸ್ ಬಂದ ನಂತರ ಅದಕ್ಕೆ ಉತ್ತರ ಕೊಡುವಂತಹ ಕೆಲಸಗಳನ್ನ ಕೂಡ ಮಾಡಿದ್ರು. ಉತ್ತರ ಕೊಟ್ಟಾದ ನಂತರವೂ ಕೂಡ BY Vijayendra ವಿರುದ್ಧ ಹರಿಹಾಯ್ದಿದ್ರು. ಈ ರೀತಿಯಾಗಿ ನೋಟಿಸ್ ಅನ್ನ ಮಾಧ್ಯಮಗಳಿಗೆ ಹಂಚಿದ್ದೇ BY Vijayendra, ಈ ರೀತಿಯಾದಂತಹ ಕೆಲಸ ಮಾಡೋದೇ ವಿಜಯೇಂದ್ರ ಅಂತ ಹೇಳಿ ಏಕವಚನದಲ್ಲಿಯೇ ಕೂಡ ವಾಗ್ದಾಳಿಯನ್ನ ಕೂಡ ನಡೆಸಿದ್ರು. ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ನಾವೆಲ್ಲ ಕೂಡ ಆಕಾಂಕ್ಷಿಗಳಿದ್ದೀವಿ ಅನ್ನುವಂತಹ ಮೆಸೇಜ್ ಅನ್ನ ಹೈಕಮಾಂಡ್ಗೆ ರವಾನೆ ಕೂಡ ಮಾಡಿದ್ರು. ಆದ್ರೆ ಈಗ ಅದೆಲ್ಲದಕ್ಕೂ ಕೂಡ ಬ್ರೇಕ್ ಬಿದ್ದಿದೆ. ಎಸ್, ಮತ್ತಷ್ಟು ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನನ್ನ ಕಲೀಗ್ ಕವನ, ಫೋನು ಸಂಪರ್ಕದಲ್ಲಿ ಸಿಗ್ತಾ ಇದ್ದಾರೆ. ಎಸ್, ಏನು ಕವನ, yatnal ರವರಿಗೆ ನೋಟಿಸ್ ಏನು ಹೊಸದೇನಲ್ಲ, ಉತ್ತರ ಕೊಡುವುದು ಹೊಸದೇನಲ್ಲ, ಅದೇ ರೀತಿಯಾಗಿ ಬಹಿರಂಗ ಹೇಳಿಕೆ ಕೊಡೋದು ಹೊಸದೇನಲ್ಲ. ಆದ್ರೆ ಈ ಬಾರಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಹಿಂದೆ ಸರಿತಾರಾ ಅಥವಾ ಸೈಲೆಂಟ್ ಆಗಿಯೇ ಬೇರೆ ಏನಾದ್ರೂ ಅಸ್ತ್ರ ಪ್ರಯೋಗಕ್ಕೆ ರೆಡಿಯಾಗಿದ್ದಾರಾ yatnal ಅಂತ?
ರಮ್ಯಾ, ಏನು ನಿನ್ನೆ ಅಷ್ಟೇ ರೆಬಲ್ಸ್ ಸದಾಶಿವನಗರದ ಕುಮಾರ್ ಬಂಗಾರಪ್ಪ ಅವರ ನಿವಾಸದಲ್ಲಿ ಸಭೆಯನ್ನ ನಡೆಸಿದ್ರು. ಈ ಒಂದು ಸಭೆಯಲ್ಲಿ ಏನಾಗುತ್ತೆ, ಏನೆಲ್ಲ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅನ್ನುವಂಥದ್ದು ಸಾಕಷ್ಟು ಕುತೂಹಲ ಮೂಡಿಸಿತ್ತು. ಯಾಕಂದ್ರೆ ಇನ್ನೇನು ರಾಜ್ಯಾಧ್ಯಕ್ಷರ ಚುನಾವಣೆ ಹತ್ರ ಬರ್ತಿದ್ದ ಹಾಗೆ ಸೈಲೆಂಟ್ ಹಾಕಿದಂತಹ ರೆಬಲ್ಸ್, ಅಂದ್ರೆ ರೆಬಲ್ಸ್ ನಾಯಕರ ರೆಬಲ್ ನೇತೃತ್ವದ ಏನು ತಂಡದ ನೇತೃತ್ವವನ್ನ ವಹಿಸಿಕೊಂಡಿದ್ದಂತಹ yatnal ಅವ್ರಿಗೆ ಶೋಕಾಸ್ ನೋಟಿಸ್ ಅನ್ನ ನೀಡಿತ್ತು ಹೈಕಮಾಂಡ್. ಈ ಒಂದು ಶೋಕಾಸ್ ನೋಟಿಸ್ ನಂತರ ಸಾಕಷ್ಟು ಸೈಲೆಂಟ್ ಆಗಿದ್ದಂತಹ yatnal ಅಂಡ್ ಟೀಮ್ ನಿನ್ನೆ ಸಭೆಯನ್ನ ನಡೆಸಿತು. ಈ ಒಂದು ಸಭೆಯಲ್ಲಿ ಅಂದ್ರೆ ಸಭೆಗೂ ಮುನ್ನ ಸಾಕಷ್ಟು ಕುತೂಹಲ ಏನಂತಂದ್ರೆ, ವಿಜಯೇಂದ್ರ ಅವರ ವಿರುದ್ಧ ಸಮರವನ್ನ ಸಾರ್ತಾರೋ ಅಥವಾ ಸೈಲೆಂಟ್ ಆಗ್ತಾರೋ ಅನ್ನುವಂತಹ ಸಾಕಷ್ಟು ಕುತೂಹಲ ಇತ್ತು. ಈಗ ಈ ಒಂದು ಕುತೂಹಲಕ್ಕೆ ತೆರೆ ಎಳೆದಿರುವಂತದ್ದು. ನಿನ್ನೆ ನಡೆದಿರುವಂತಹ ಸಭೆಯಲ್ಲಿ ಏನ್ ನಿರ್ಧಾರ ಆಗಿದೆ ಅಂತ ನಾವು ನೋಡೋದಾದ್ರೆ, ಏನು ಹೈಕಮಾಂಡ್ ಮಾತಿಗೆ ಬದ್ಧರಾಗಿ ಮುಂದೆ ಹೋಗೋಣ ಅನ್ನುವಂತಹ ನಿರ್ಧಾರಕ್ಕೆ ಇದೀಗ yatnal ಅಂಡ್ ಟೀಮ್ ಬಂದಿರುವಂತದ್ದು. ಯಾಕಂದ್ರೆ ಇಷ್ಟು ದಿನ yatnal ಅವರು ವಿಜಯೇಂದ್ರ ಅವರ ವಿರುದ್ಧ ಸಾಕಷ್ಟು ವಾಗ್ದಾಳಿಯನ್ನ ನಡೆಸ್ತಾ ಇದ್ರು. ಅದೇ ರೀತಿಯಾಗಿ ಮಾಧ್ಯಮಗಳಿಗೆ ಕೂಡ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಸೊ ಏನು ರಾಜ್ಯಾಧ್ಯಕ್ಷರ ಸ್ಥಾನದಿಂದ ಇಳಿಸೇ ತೀರ್ತೀವಿ ಅನ್ನುವಂತ ಹೇಳಿಕೆಯನ್ನ ಏನು ಕೊಡ್ತಾ ಇದ್ರು yatnal ಅಂಡ್ ಟೀಮ್. ಇದೀಗ ಅವರ ಹಿಂದೆ ಅಂದ್ರೆ ಈ ಎಲ್ಲಾ ಹೇಳಿಕೆಗಳ ಹಿಂದೆ ತಟಸ್ಥರ ಬೆಂಬಲವೂ ಕೂಡ ನಮ್ಗೆ ಇದೆ ಅನ್ನುವಂಥದ್ದು ಕೂಡ yatnal ಅಂಡ್ ಟೀಮ್ಗೆ ಇತ್ತು. ಸೊ ಹೀಗಾಗಿ ಯಾವಾಗ ಯತ್ನಾಳ್ಗೆ ಶೋಕಾಸ್ ನೋಟಿಸ್ ಅನ್ನೋದು ಹೈಕಮಾಂಡ್ ಕೊಡ್ತೋ, ಈ ಒಂದು ನೋಟಿಸ್ ನಂತರ ತಟಸ್ಥ ಬಣವು ರೆಬಲ್ ಬೆಂಬಲಕ್ಕಿದ್ದಂತಹ ತಟಸ್ಥ ಬಣ ಇದೀಗ ಹಿಂದೆ ಸರಿದಿರುವಂತದ್ದು. ಯಾಕಂದ್ರೆ ಇವ್ರು ಏನೇ ಮಾಡಿದ್ರು ಕೂಡ ಹೈಕಮಾಂಡ್ ಇವರನ್ನ ಪರಿಗಣಿಸಲ್ಲ, ಏನೇ ಆದ್ರೂ ಕೂಡ ಯಡಿಯೂರಪ್ಪನವರ ಕುಟುಂಬದ ಪರನೇ ಇರುತ್ತೆ ಹೈಕಮಾಂಡ್. ಸೊ ಹೀಗಾಗಿ ಯಡಿಯೂರಪ್ಪನವರ ಕುಟುಂಬವನ್ನ ಎದುರಾಕೊಳ್ಳೋದಕ್ಕೆ ಹೈಕಮಾಂಡ್ ಸಾಹಸವನ್ನ ಪಡೋದಿಲ್ಲ ಅನ್ನುವಂಥದ್ದು ಈಗ ತಟಸ್ಥ ಬಣಕ್ಕೂ ಕೂಡ ಗೊತ್ತಾಗಿರುವಂತದ್ದು. ಸೊ ಹೀಗಾಗಿ ತಟಸ್ಥ ಬಣ ಏನು ರೆಬಲ್ಸ್ ತಂಡದಿಂದ ಈಗ ಹಿಂದೆ ಸರಿದಿರೋದ್ರಿಂದ ರೆಬಲ್ಸ್ ನಾಯಕರು ಏನಿದ್ದಾರೋ yatnal ಅಂಡ್ ಟೀಮ್ ಈಗ ಅವರು ಒಂಟಿಯಾಗಿ.
ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ, yatnal ರವರು ಇವತ್ತು ದೇವಸ್ಥಾನಕ್ಕೆ ಹೋಗಿದ್ರು, ಅದು ಕೂಡ ಚಾಮುಂಡಿ ಬೆಟ್ಟಕ್ಕೆ ವಿಶೇಷವಾಗಿ ಪೂಜೆಯನ್ನ ಕೂಡ ಸಲ್ಲಿಕೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಒಂದು ಫೈಲ್ ಅನ್ನ ದೇವರ ಮುಂದೆ ಇಟ್ಟು ಪೂಜೆಯನ್ನ ಮಾಡಿಸಿರುವುದು ಸಾಕಷ್ಟು ಕುತೂಹಲಕ್ಕೂ ಕೂಡ ಕಾರಣವಾಗ್ತಾ ಇದೆ. ಈ ವಿಚಾರದ ಬಗ್ಗೆ ಡೀಟೇಲ್ಸ್ ನೀಡ್ತಾ ಹೋಗೋದಾದ್ರೆ.
ಹೌದು, ನಿನ್ನೆ ಅಷ್ಟೇ ಸಭೆಯನ್ನ ನಡೆಸಿದಂತಹ yatnal ಅಂಡ್ ಟೀಮ್ ನಿನ್ನೆ ಶೋಕಾಸ್ ನೋಟಿಸ್ ಸ್ಪಷ್ಟನೆ ಬಗ್ಗೆ ಕೇಳಿದ್ದಕ್ಕೆ ಮಾಧ್ಯಮಗಳ ಮೇಲೆ ಹರಿಹಾಯ್ದಂತಹ yatnal ಇದೀಗ ಇಂದು ಬೆಳಗ್ಗೆ ಮೈಸೂರಿನ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಒಂದು ಫೈಲ್ ಪ್ರತಿಯನ್ನ ಇಟ್ಟು ಪೂಜೆಯನ್ನ ಸಲ್ಲಿಸಿದ್ದಾರೆ. ಅದೇ ರೀತಿಯಾಗಿ ಕಾಣಿಕೆಯನ್ನ ಕೂಡ ಹಾಕಿದ್ದಾರೆ ಹುಂಡಿಗೆ ಅನ್ನುವಂತಹ ವಿಜುವಲ್ಸ್ ಏನು ದೃಶ್ಯಾವಳಿಗಳು ನಮ್ಗೆ ಲಭ್ಯವಾಗಿತ್ತು ಮಾಧ್ಯಮಗಳಿಗೆ. ಸೊ ಹೀಗಾಗಿ ಅಂದ್ರೆ ಶೋಕಾಸ್ ನೋಟಿಸ್ ಏನು ಉತ್ತರವನ್ನ ಕೊಟ್ಟಿದ್ರು, 9 ಪುಟಗಳ ಉತ್ತರ, ಈ ಒಂದು ಪ್ರತಿಯನ್ನ ಏನಾದ್ರೂ yatnal Chamundeshwari ಸನ್ನಿಧಾನದಲ್ಲಿ ಇಟ್ಟು ಪೂಜೆ ಮಾಡಿಸಿದ್ರ ಅನ್ನುವಂಥದ್ದು ಕೂಡ ಸಾಕಷ್ಟು ಮಾತುಗಳಿಗೂ ಕೂಡ ಸಾಕಷ್ಟು ಇದು ಸಿಕ್ಕಿದಂತದ್ದು ರಮ್ಯಾ.
ರೈಟ್ ಕವನ, thank you ತಮ್ಮೆಲ್ಲ ಮಾಹಿತಿಗೆ.